ಸಿಮ್ರಾನ್ ಒಂದು ಕಾಲದಲ್ಲಿ ಸೌತ್ ಇಂಡಸ್ಟ್ರಿಯ ಸ್ಟಾರ್ ಹೀರೋಯಿನ್ಗಳಲ್ಲಿ ಒಬ್ಬರಾಗಿದ್ದರು. ಸೌತ್ನ ಟಾಪ್ ಹೀರೋಯಿನ್ಗಳ ಜೊತೆ ತೆರೆ ಹಂಚಿಕೊಂಡಿದ್ದ ಸಿಮ್ರಾನ್ ಆ ಕಾಲಕ್ಕೆ ಬಹುಬೇಡಿಕೆಯ ನಾಯಕಿ. ಆದರೆ ಮದುವೆಯ ನಂತರ ಸಿನಿಮಾಗಳಿಂದ ಸಂಪೂರ್ಣ ದೂರ ಉಳಿದಿರುವ ಸಿಮ್ರಾನ್ ಇದೀಗ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ್ದಾರೆ. ಸಿನಿಮಾಗಳಲ್ಲಿ ಪ್ರಮುಖ ಪಾತ್ರಗಳನ್ನು ನಿರ್ವಹಿಸುತ್ತಿರುವ ಅವರು ಮತ್ತೊಮ್ಮೆ ಬೆಳ್ಳಿತೆರೆಯಲ್ಲಿ ಸದ್ದು ಮಾಡಲು ಸಜ್ಜಾಗಿದ್ದಾರೆ. ಒಂದು ಕಾಲದಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಮಿಂಚಿದ್ದ ನಟಿಯರಲ್ಲಿ ಸಿಮ್ರಾನ್ ಕೂಡ ಒಬ್ಬರು. ಸಿಮ್ರಾನ್ ಅನೇಕರ ನೆಚ್ಚಿನ ನಾಯಕಿ. ಈಕೆ ತನ್ನ ಅದ್ಭುತ ನಟನೆ ಮತ್ತು ಸೌಂದರ್ಯದಿಂದ ಅಭಿಮಾನಿಗಳ ಹೃದಯ ಕದ್ದ ನಟಿ. ಯಂಗ್ ಹೀರೋಗಳಿಂದ ಟಾಪ್ ಹೀರೋಗಳವರೆಗೆ ಸಿಮ್ರಾನ್ ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನು ಮಾಡಿದ್ದಾರೆ. ಸಿಮ್ರಾನ್ ತೆಲುಗಿನಲ್ಲಿ ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಒಂದು ಕಾಲದಲ್ಲಿ ಸ್ಟಾರ್ ಹೀರೋಗಳು ಕೂಡ ನಟಿ ಸಿಮ್ರಾನ್ ಅವರ ಸಿನಿಮಾ ಡೇಟ್ಸ್ಗಾಗಿ ಕಾಯುತ್ತಿದ್ದರು. ತೆಲುಗು ಮಾತ್ರವಲ್ಲದೆ ತಮಿಳು, ಕನ್ನಡ, ಹಿಂದಿ ಭಾಷೆಯಲ್ಲೂ ಈ ಕ್ರೇಜಿ ಬ್ಯೂಟಿ ನಟಿಸಿದ್ದಾರೆ. ಸದ್ಯ ಸಿಮ್ರಾನ್ ಟಾಲಿವುಡ್ ಸಿನಿಮಾಗಳಿಂದ ದೂರ ಉಳಿದಿದ್ದಾರೆ. ಸಿಮ್ರಾನ್ ಕೊನೆಯದಾಗಿ ತೆಲುಗು ಚಿತ್ರ ಜಾನ್ ಅಪ್ಪರಾವ್ 40+ನಲ್ಲಿ ನಟಿಸಿದ್ದರು. ಆ ನಂತರ ಟಾಲಿವುಡ್ನಲ್ಲಿ ನಟಿಸಿರಲಿಲ್ಲ. ಸಿನಿಮಾಗಳಿಂದ ದೂರ ಉಳಿದಿದ್ದರೂ ಕೂಡ ನಟಿ ಸಿಮ್ರಾನ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸಕ್ರಿಯರಾಗಿದ್ದಾರೆ. ಆಗಾಗ ಡ್ಯಾನ್ಸ್ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಾರೆ ಮತ್ತು ಅವರ ಅಭಿಮಾನಿಗಳನ್ನು ಮೆಚ್ಚಿಸುತ್ತಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿಮ್ರಾನ್ ಸಹೋದರಿಯರನ್ನು ಕೂಡ ನಾಯಕಿಯರನ್ನಾಗಿ ಮಾಡುತ್ತಾರೆ ಗೊತ್ತಾ? ಹೌದು, ಸಿಮ್ರಾನ್ಗೆ ಇಬ್ಬರು ತಂಗಿಯರಿದ್ದಾರೆ. ಮೋನಾಲ್, ಜ್ಯೋತಿ ಆನಂದ್. ಇವರಿಬ್ಬರನ್ನು ನಾಯಕಿಯರನ್ನಾಗಿ ಮಾಡಲು ಸಿಮ್ರಾನ್ ಸಾಕಷ್ಟು ಕಷ್ಟಪಟ್ಟಿದ್ದರು. ಇಬ್ಬರು ಸಹೋದರಿಯರ ಪೈಕಿ ಮೋನಾಲ್ ತೆಲುಗು, ತಮಿಳಿನಲ್ಲಿ ಸಾಕಷ್ಟು ಸಿನಿಮಾ ಮಾಡಿದ್ದಾರೆ. ತಮಿಳಿನಲ್ಲಿ ದಳಪತಿ ವಿಜಯ್ ಅಭಿನಯದ ಬದ್ರಿ ರಿಮೇಕ್ನಲ್ಲಿ ಮೋನಾಲ್ ನಟಿಸಿದ್ದರು. ಆದಾಗಷ್ಟೇ ನಟಿ ಮೋನಾಲ್ ಸಿನಿಮಾದಲ್ಲಿ ಸಕ್ಸಸ್ ಕಾಣುತ್ತಿದ್ದರು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಮೋನಾಲ್ 2002ರಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡರು. 14 ಏಪ್ರಿಲ್ 2002ರಂದು ಕೇವಲ 21ನೇ ವಯಸ್ಸಿನಲ್ಲಿ ನಟಿ ಮೋನಾಲ್ ಚೆನ್ನೈನಲ್ಲಿ ತನ್ನ ಕೋಣೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಳು. ಮೇ 2002ರಲ್ಲಿ ಆಕೆಯ ಸಹೋದರಿ ಸಿಮ್ರಾನ್ ಅವರ ತಂಗಿಯ ಆತ್ಮಹತ್ಯೆಗೆ ನೃತ್ಯ ಸಂಯೋಜಕ ಪ್ರಸನ್ನ ಸುಜಿತ್ ಅವರನ್ನು ದೂಷಿಸಿದ್ದರು.